ಸ್ನೇಹಿತರೆ, ನಮ್ಮ ನಿಮ್ಮ ವಾಹಿನಿ Trending Kannada one two ತ್ರೀಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನಿಮ್ಮ ಮುಂದೆ ತರುತ್ತಿದ್ದೇವೆ ನಮ್ಮ ಇಂದಿನ ಪದಬಂಧ, ಪದಬಂಧ ಐವತ್ತೊಂಬತ್ತು. ಬನ್ನಿ ಪ್ರಾರಂಭಿಸೋಣ. ಪದಬಂಧದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಗರ್ವ, ಒಣ ಒಣ ಹೆಮ್ಮೆ, ಆಡಂಬರ. ಜಂಬ. ಸಂಗೀತದ ಮೂಲಕ ದೈವಾರಾಧನೆ. ನಾದೋಪಾಸನೆ. ಬಿಡಲಾಗದ ಚಾಳಿ, ಡೊಂಕಾಗೆ ಉಳಿಯುವ ಪುಚ್ಛ. ನಾಯಿಬಾಲ. ಹೀಗೂ ಉಂಟೆ ಕೈಲಾಸಂ ನಾಟಕದಲ್ಲಿ ಬಂಡವಾಳವಿಲ್ಲದ್ದು. ಬಡಾಯಿ. ನೇಮ ಹಿಡಿದಂತೆ ಎಲ್ಲವನ್ನೂ ಹೊಡೆದುರುಳಿಸುವ ಭೂಮಿಯ ಮಟ್ಟ. ನೆಲಸಮ. ರಾಮಾನುಜನ ಅವಯವ ಸಾಂಬಾರ ದೇವಕುಸುಮ. ಲವಂಗ. ಇಂಗುತಿಂದ ನನ್ನ ನೀ ಡ್ಯಾಶ್ ನೋಡಬೇಡ. ಹಿಂಗ. ಲಾಂಗೂಲ ವೃದ್ಧಿಯಾದರೆ ಮಂಗನಿಂದ ಮಾನವ ಹೇಗಾದೀತು ಡಾರ್ವಿನ್? ಬಾಲವಿಕಾಸ. ಬೆಳೆಯುತ್ತಾ ಅಲ್ಪನಾಗುವವನನ್ನು ವೈಶಾಲ್ಯತೆಯೆಡೆಗೆ ತರುವ ಕುವೆಂಪು ಸಂದೇಶ. ವಿಶ್ವಮಾನವ. ಇಂತಹ ಆಸೆ ಆಕಾಂಕ್ಷೆಗೆ ನನ್ನದೇ ಅವಾಮಿ ಶಕ್ತಿ. ಹಂಬಲ. ಮೆಟ್ಟಿಲು ಮೆಟ್ಟಿಲು ಏರಿ ಬರುವ ಕೊಲೆಪಾತಕ. ಹಂತಕ. ಬೇಡವೆಂದರೂ ಹಾರದೊಂದಿಗೆ ಬರುವ ಅಸೂಯೆ ಜಿದ್ದು.
ಮತ್ಸರ. ವಿರಳವಾಗಿ ತೊಟ್ಟಿಕ್ಕುತ್ತಿರುವ ನೆತ್ತರು. ರಕುತ. ಹೆಂಗೆ ನೋಡಿದರೂ ಒಟ್ಟಾಗಿಯೇ ಇರುವ ಕೂಡು ನುಡಿ. ಸಮಾಸ. ಬನವಾಸಿಯ ಮಯೂರ ಶರ್ಮನ ಕನ್ನಡ ವಂಶ. ಕದಂಬ. ಸರ್ವವಿದಿತವಾದ ಹೊರಕಾಣ್ಕೆ. ಬಹಿರಂಗ. ತವದಲ್ಲಿ ಚನ ಹಾಕಿಕೊಡುವ ಸೂಕ್ತಿ ಬುದ್ಧಿವಾದ. ಹಿತವಚನ. ಜೈ ಅಂತ ಕೊನೆಗೂ ಹೇಳಿಸಿಕೊಳ್ಳುವ ಇಂದ್ರನಂದನ ಅರ್ಜುನ. ಜಯಂತ. ಸೋನಿಯಾವಾಸದ ಮಂದಿಹಾದಿ, ಪ್ರಸಿದ್ಧ ದೆಹಲಿ ಮಾರುಕಟ್ಟೆ. ಜನಪಥ. ಇಸ್ಲಾಂ ಕ್ಯಾಲೆಂಡರಿನ ಮೊದಲ ತಿಂಗಳು ಬಾಬಯ್ಯ ಹಬ್ಬ. ಮೊಹರಂ. ತೆಂಗಿನಗರಿ, ಸೋಗೆ, ತತ್ತಿ, ಅಂಡ. ಮೊಟ್ಟೆ. ವಿಳಾಸ ತಗಲಲು ಹಾಕಿಕೊಳ್ಳುವ ಬಾವುಟ. ಪತಾಕೆ. ಕರಕ್ಕೆ ಹಾಕಿಕೊಳ್ಳುವುದಲ್ಲ, ಇದು ಪಾದರಕ್ಷೆ. ಕೆರ. ಕನ್ನಡ ಕಾದಂಬರಿಗಳ ಪಿತಾಮಹ ವೆಂಕಟೇಶ ತಿರುಕೋ ಕುಲಕರ್ಣಿ. ಗಳಗನಾಥ. ಸ್ನೇಹಿತರೆ, ಕನ್ನಡ ವಾಹಿನಿ ಟ್ರೆಂಡಿಂಗ್ ಕನ್ನಡ ಒನ್ ಟೂ ತ್ರೀಯಲ್ಲಿ ಭಾಗಿಯಾಗಿರುವುದಕ್ಕೆ ಧನ್ಯವಾದಗಳು. ಪದಬಂಧ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ನಮಸ್ಕಾರ.